ಯಾರು ಏನೋ ಗ್ಯಾಜ್ ಸಪ್ಪಳಾಗಕತ್ಯಾವ. ಓ, ಯಾರು ಎತ್ತಾದು ಹೊಡ್ಕೊಂಡು ಹೊಂಟಿರ್ಬೇಕಲ್ಲ, ಅದ ಸಪ್ಪಳಾಗಕತ್ತಿರ್ಬೇಕು.
ನಿನ್ನ ಬಿಡಂಗಿಲ್ಲ, ನನ್ನ ಮೋಸ ಮಾಡಿ.
ನಾನು ನಾನು ಕುತ್ತಿಗೆ ಇಸ್ಕವ್ರೆ ಯಾರು? ಹಾ, ಅಯ್ಯೋ, ಯಾರು? ಹಾ, ಯಾರು ಯಾರು ನನ್ನ ಕುತ್ತಿಗೆ ಇಚ್ಚಾತ್ತೀರಿ? ಬರ್ರಿ ಬರ್ರಿ, ಯಾರು ಕುತ್ತಿಗೆ ಇಚ್ಕಾತೀರಿ? ಹಾ,
ರೀ ಮಾವಾರ, ಇವ್ವ ನನಗ್ ಯಾರ ಬೆನ್ ಹತ್ಯಾರ ಬರ್ರಿ. ಇವ್ವ ಇವ್ವ ಅಂಜಕ್ ಬರತೈತಿ ಇವ್ವ ನನಗ. ಇವ್ವ ಯಾರ ಬೆನ್ ಹತ್ಯಾರ ಇವ್ವ. ಇವ್ವ ಬೇಡ, ನಾನು ಏನು ಮಾಡ್ಬೇಡ ಇವ್ವ, ಬೇಡ ಇವ್ವ, ನಾನು ಏನ್ ಮಾಡ್ ಬೇಡ, ನನಗೇನು ಮಾಡ್ಬೇಡ ಇವ್ವ, ನನಗೆ ಬಿಟ್ಟು ಬಿಡ, ಬಿಟ್ಟು ಬಿಡ ನನ್ನ ಇವ್ವ, ಏನು ಮಾಡ್ಬೇಡ.
ಮೋಸ ಮಾಡಿದೆ, ನನ್ ಮೋಸ ಮಾಡಿದೆ, ನನ್ ಬಿಡಂಗಿಲ್ಲ, ನನ್ ಸುಮ್ಮನೆ ಬಿಡಂಗಿಲ್ಲ, ನನ್ನ ಮೋಸ ಮಾಡ್ಯಾನ, ಮೋಸ ಮಾಡಿದೆ.
ನನಗೇನು ಮಾಡ್ಬೇಡ, ನನ್ನ ಸೆರಗ ಬಿಟ್ಟು ಬಿಡು, ನಿನ್ನ ಕೈ ಮುಗಿತೀನಿ, ನನ್ನ ಸೆರಗ ಬಿಡು, ನನಗ್ ಮೊದ್ಲ ಕಾಲ್ ಹೋಗ್ಯಾವ. ಅವ್ವಾ ಮುಳ್ಳು ಕಂಟಿಗಿ ಸೆರಗ ತಟ್ಟೈತಿ. ನಾ ಗೆಜ್ಜೆ ಕಟ್ಟಿ ಓಡಾಡಕತ್ತೈತ್ಲ, ದೆವ್ವ ಹಿಡ್ಕೋದತ್ತೈತ್. ನಾ ತಿಳ್ಕೊಂಡೆ ಅವು ನಾನು ಹಣಿಬಾರ. ಹಾ ಆ ಗೆಜ್ಜೆ ಕಟ್ಟಿದ ದೆವ್ವ ಕಂಟೆಗಿತ್ತಂದ್ರ, ಕಂಟ್ಯಾಗಿ ನಾನು ಸೆರಗ ಹಿಡ್ಕೊಂಡಿತ್ತಂದ್ರ ಯವ್ವ ಬ್ಯಾಡ ಯವ್ವ ಯವ್ವ ಅಲ್ಲಿ ಹೋಗ್ಯಾರ ಇವ್ರೊಬ್ರು ನೀರ್ ಹಾಸ್ತಾರ ಬಾಯಿ ಕಟ್ಟಿ ತುರುಕ್ತದತ್ತ ಯವ್ವ, ಅಂಜಿಕ್ ಬರತೈತಿ ಯವ್ವ. ಮಾಮಾರ ಮಾಮಾರ ಏ ಯವ್ವ ನನ್ಗ ಅಂಜಿಕ್ ಬರತೈತಿ ಯವ್ವ. ಮಾಮಾರೇ ಯವ್ವ ಮಾಮಾರ ಯವ್ವ ಯವ್ವ ಅಂಜಿಕ್ ಬರತೈತಿ ಯವ್ವ. ಯವ್ವ ಸತ್ನೆ ಯವ್ವ.
ಯಾಕವ್ವ ಯಾಕೆ ಓಡಾಕತ್ತೈತಿ? ನಂಗೆ ಏನಾಗೈತಿ?
ಮಾಮಾರ ಗೆಜ್ಜೆ ಗೆಜ್ಜೆ ಯವ್ವ.
ಹಾ, ಗ್ಯಾಜ್ಜಿ. ಅಯ್ಯೋ, ಗ್ಯಾಜ್ಜಿ ಸೊಪ್ಪು ನನಗೂ ಕೇಳಿಸೈತಿ. ಆದ್ರ ಈ ವಿಷಯ ಯಾರ ಮುಂದೆ ಹೇಳೋದು ಬೇಡ. ಹಾ, ಮಾನ್ಯ ನನ್ನ ಸಸಿಗೆ ಸಹ ಹಾಕಿ ಕೊಂದಕ್ಕಿ ಎಲ್ಲಿ ದೆವ್ವಗಳ ಅಂಬಲ್ಲ.
ಹಾ ಮಾಮಾರ ನಿಮ್ಮ ಸೊಸೆನ ಈಸ ಹಾಕಿ ಕೊಂದಾರೆ. ಆ ನಾ ಇರಂಗಿಲ್ಲ ಈ ಮನ್ಯಾಗ, ನಾ ಇರಂಗಿಲ್ಲ. ನಮ್ಮ ಅವ್ಗ ಫೋನ್ ಹಚ್ತಾನ, ನಮ್ಮ ಅವ್ರ ಫೋನ್ ಹಚ್ಚಿ ಕರೆಸಿ ಒಕ್ಕಣ್ಣ.
ಹಾ, ನನ್ನ ಪೈಲೆ ಸಸಿನ ವಿಷ ಹಾಕಿ ಕೊಂದ ವಿಷಯ ಎರಡನೇ ಸಸಿಗೆ ಎಲ್ಲಿ ಗೊತ್ತಾಗೈತಿ ಅಂಬಲ್ಲ. ಈ ವಿಷಯ ಎಲ್ಲರಿ ಊರಾಗ ಗೊತ್ತಾತಂದ್ರ ನನ್ನ ಒಬ್ರು ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಕತಿ. ನನ್ನ ಪೊಲೀಸರು ತಗೊಂಡ್ ಹೋಗಿ ಜೈಲ್ಗೆ ಹಾಕ್ತಾರ. ಈ ವಿಷಯ ಈಕ ಯಾರ ಮುಂದೆ ಹೇಳ್ದಂಗ ಈಕಿಗೂ ಒಂದ್ ಏನಾರೇ ಮಾಡಬೇಕು ಅಂದ್ರ ನನಗೆ ಸಮಾಧಾನ ಆಕತಿ. ಇಲ್ಲತ್ತಂದ್ರ ಈ ವಿಷಯ ಮಂದಿ ಮುಂದೆ ಹೇಳಂದ್ರ ವಿಷಯ ಹೊರಗೆ ಬಿದ್ದು ಬಿಡ್ತೈತಿ. ಒಂದ್ ಏನಾರೇ ಮಾಡಬೇಕು.
ಅವ್ವ ಈ ಮನಿ ಹೆಂಗತ್ ನನಗ್ ಮೊದ್ಲ ಗೊತ್ತಿದ್ದಿದ್ದಿಲ್ಲ ಅವ್ವ. ನಮ್ಮ ಅವ್ವ ಬಡ್ಕೊನಿ ನನ್ನ ದಡಗ್ನ ಬಾಯಿ ನುಂಗಿಸಿ ಮದ್ವಿ ಮಾಡಿ ಕೊಟ್ಟ ಹಂಪ್ ಹರ್ಕೊಂಡ್ ಹೋಗ್ಯಾವ. ಆ ಮೊದಲ ಸೊಸಿನ ವಿಷ ಹಾಕಿ ಕೊಂದತ್ತಿತ್ತು ಅವ್ವ ನಮ್ಮ ಮಾವ. ಆ ನನಗೂ ಏನಾರ ಮಾಡಿಗಿರಂದ್ರ ಏನ್ ಮಾಡ್ಯವ್ವ, ನನ್ ಕಾಲ ಕೈಯ ಎಲ್ಲ ನಡ್ಗಾಕತ್ಯಾವ. ಇವ್ ನನ್ ಗಂಡೊಂದ್ ಬರೇ ಹೊಲ್ದಾಗ ಸೆಟಿತೈತಿ. ನಮ್ಮ ಅವ್ವಾಗ ಫೋನ್ ಹಚ್ತಾನ, ಒಟ್ಟ ಈಗಿಂದ ಈಗ ಬಾ ಅಂತ ಹೇಳ್ತಾನ ಆಕಿಗೆ. ಒಂದ್ ತಾಸ್ ಇರಂಗಿಲ್ಲ ಯವ್ವ ನಾ ಈ ಮನ್ಯಾಗ. ಅದಕ್ಕ ಅಪ್ಪ ಮಗ ಎಡ್ಡದ ಯವ್ವ, ಮುದುಕಿನೂ ಕೊಂದ್ರ ಕೊಂದಿರ್ಬೇಕ ಮುದೋಡ್ಯ. ನಮ್ಮ ಮಾವ ಏನ್ ನೀಚೋತಿ ಯವ್ವ ಅದ. ಆ ಇಲ್ಲ ಮದ್ವಿ ಆಗಿಲ್ಲತ್ತ ಮದ್ವಿ ಮಾಡ್ಕೊಂಡ್ ಬಂದಾರ ನಾನು. ಹಾ ಎರಡನೇದ ಅವ್ನ್ ಕೊಟ್ಟಾಳಿಕಿ ನಮ್ಮವ್ವ. ಅದಕ್ಕರ ಏನ್ ಅನ್ನೋದು ಬಿಡ್ ಪಾಪ, ಅದಕ್ಕೂ ಗೊತ್ತಿಲ್ಲ ಎರಡನೇದತ್ತ. ಇವ್ರ ಹಕ್ಕಿ ಕತಿನ ಈಗ ಗೊತ್ತಾತ್ ನನಗ. ಫೋನ್ ಹಚ್ತಾನ. ಅವ್ವ ಒಂದ್ ತಾಸ್ ಇರಂಗಿಲ್ಲ ಯವ್ವ ನಾ. ಎತ್ತ ಯವ್ವ ಫೋನ್ ಎತ್ತ, ಏನೇನ್ ಹೆಣ ಎತ್ತಲಿ, ಫೋನ್ ಎತ್ತ ಯವ್ವ. ನನಗೇನು ಏನು ದಿಕ್ಕ ಸಮಸ್ವಾತ್ ಯವ್ವ, ಎದಿನ ಸಾಲ ಅನ್ನತೈತಿ. ನಾನು ಏನಾರ ಮಾಡ್ರಿ ಇಸ ಹಾಕಿ ಕೊಂದ್ರಂದ್ರ ಯಾರ್ದಾರ ಇಲ್ಲಿ ಕೇಳಾರ ಹೇಳಾರ. ನಮ್ಮ ಅವ್ವ ಒಂದ್ ಐತಿ, ಅದರ ಬೈ ಏನ್ ಮಾಡ್ತೈತಿ ಅವ್ವ.
ಎಟ್ ಮಾಡ್ರು ಮನ್ಯಾಗ ದಗದನ ಆಗಂಗಿಲ್ಲ. ಹೊತ್ತ ಇಲ್ಲಿ ಬಂದೈತೆ, ಇನ್ನ ಆಡ್ಗಳಿಗೆ ನೀರ್ ಕುಡಿಸ್ಬೇಕು, ಅಟ್ ಮೇವ್ ಒಗಿಬೇಕು. ಏನ್ ಮಾಡ್ತೀವ ಮನ್ಯಾಗ ದಗದ ಒಬ್ಬಾಕೆ ತಿರುಗಿ ಹಾಕ್ಬೇಕಲ್ಲ ನಾನು. ಹೋತಮರಿಗೆ ಕಾಲ್ ಇಡ್ತಾನ, ನೇಟ್ ಆತ್ ನೋಡು. ಹಾ ಎಟ್ಟಾರ ನೇಟ್ ಆಗ್ಯದಿ, ಯಾಳಕ್ ಸೀರೆ ಮೇವ್ ಒಗದ್ರಿ ನಾ ನೇಟ್ ಹಾಕಿದ್ ಕರೆ ನನಗೂ ಸೌಡಿಲ್ದ ಆತ್, ನಿನ್ ಮೇಸೆ ಇಲ್ಲ ಪಾಡಾತ್. ಇದನ್ನ ಮಾರಿ ನನ್ನ ಮಗಳಿಗೆ ಒಂದ್ ತೊಲಿ ಬಂಗಾರ ತಗೋತಾನ, ನೇಟ್ ಆತ್ ಹೋತ. ಫೋನ್ ಬರ್ತನ ಹೂವ, ನನ್ನ ಮಗಳು ಫೋನ್ ಹಚ್ಚಿತ್ಲ. ಹಲೋ ಯವ್ವ,
ಹಲೋ ಯವ್ ಎಲ್ಲಿದ್ದಿ
ಹೋತಮರಿಗೆ ಗೊಂಜಾಳ ಇಟ್ಟಾನವ.
ಯವ್ವ? ಇವ್ ಇವ್ರು ಹೊಲದಾಗ ಗೆಜ್ಜೆ ಕಟ್ಕೊಂಡ ದೇವ್ ಓಡಾಡಕತೈತಿ. ಒಟ್ಟ ಹೊಲದಿಂದ್ರ ಮನಿಗ್ ಸಾತ್ನತ್ತ ಓಡಿ ಬಂದ್ ಯವ್ವ.
ಹೊಲದಾಗ ದೇವ್ ಗೆಜ್ಜೆ ಕಟ್ಕೊಂಡ್ ಅಡ್ಡಾಡತೈತಿ. ಆಗ ಹುಚ್ಚಿ ಅಲ್ಲೇ ಆಜು ಬಾಜು ಹೊಲದಾಗ ಎತ್ಕೊಳ ಕೊಳ್ಳ ಗೆಜ್ಜೆ ಅದು ಇದ್ದಿರ್ಬೇಕು ನೋಡ. ಏ ದಗದ ಮಾಡಕ್ ಬಂದಿರ್ಬೇಕು ಎತ್ಕೊಳ.
ಯವ್ ನಾ ಯಾಕ ಸುಳ್ಳು ಹೇಳಿ, ಪೈಲ ಸೊಸಿ ನಾ ಇಸ ಹಾಕಿ ಕೊಂದಾನತ್ತ ನಮ್ಮ ಮಾವ.
ಮೊದಲನ ಸಸಿನ ಇಸ ಹಾಕಿ ಕೊಂದಾನತ್ತ ಮುದನನ ಹಾಕಿ. ಯವ್ವ ಈ ಸುದ್ದಿ ನನಗ್ ಮೊದಲ ಹೇಳಿಲ್ಲ ಯವ್ವ, ಗೊತ್ತಿದ್ರ ನೀನು ಕೊಡತ್ತಿದ್ದಲ್ಲ ಯವ್ವ. ನನ್ನ ಮಗಳ ಒಳ್ಳೆ ಮಾಡಿ ಅಲ್ಲ ಮುದನನ್ ಹಾಕಿ.
ಹ್ಞೂ
ಆಕಳ ಮೋತ ಎಲ್ಲಿದ ನಿನ್ ಗಂಡ? ಕೊಡ ಅವ್ರ ಕೈಯಾಗ ಫೋನ.
ಅವ ನನ್ನ ಗಂಡ ಹೊಲದಾಗ ನೀರ್ ಹಾಸಾಕ್ ಹೋದ, ಮನಿಗೆ ಬಂದಿಲ್ಲ. ಹ್ಞೂ ಹಲೋ ಯಾವ ನೀ ಇಲ್ಲದ ಪುರಾಣ ಓದ್ಕೋತ ಕುಂದ್ರಬೇಡ. ನೀ ಬರ್ತೀಯೋ ಏನ್ ನನಗ ಹೇಳಲಾರ್ದ ಓಡಿ ಬಾ ಅಂತೀಯೋ ಅಟ್ಟ ಹೇಳ.
ಓಡಿ ಬಂದ್ ಏನ್ ಮಾಡ್ತಿ? ಯಾರ ಮೋತಿ ಮಸಿ ಹಸ್ತಿ? ನಿಮ್ಮ ಅವ್ವ ಹುಲಿ ಅಂತ ಕೇಳಲ್ಲ. ಅವ್ರು ಏಸ್ ಮಂದಿನ ಕೊಂದಾರು, ಏಸ್ ಮಂದಿನ ಇಲ್ಲ, ಅವ್ರು ಕೇಳ್ತಾನ ಬಂದ ಬರ್ಬೇಡ ಓಡಿ, ನಾನ ಬರ್ತೇನೆ.
ಹೋದ್ರ ಯವ್ವ ನನ್ನ ಮಗಳ ಕುತ್ತಿಗೆ ಹೋದ್ರ ಪೈಲನ್ ಸಸಿನ ಇಸ ಹಾಕಿ ಕೊಂದಾನತ್ತ. ಹಿಂಗ ಏಸ್ ಮಂದಿನ ಕೊಂದಾರ ಕೇಳ್ತಾನ. ಮುದು ನಾನು ಹಾಕ್ಯಾನ ಬಿಡಂಗ ಇಲ್ಲ ಅವನ.
ಕರೆಂಟ್ ಹೋದಂಗ ಕಾಣಿಸ್ತಾವ, ನೀರ ಬಂದಾಗೈತಿ. ಈಕಿ ಪುಂಡಿ ಪಲ್ಯ ಹರಿತನ ತೇಲ್ಗಪ್ಪ ಅದಳ. ಏ ಎಲ್ಲದೀಯ? ಯಾಕಡೆ ಉಲುವ ಕೇಳವಲ್ದ ಈಕಿದ. ಮುಂದಿರ್ಬೇಕಪ್ಪ, ನಾನ ಹೋದ್ರೆ ಒಂದು ಪೆಂಟ್ ಮೇವು ಕಡ್ಕೊಂಡ ಹೋಗಿಬಿಡ್ತಾನ ಮನಿ ಕಡೆ. ಇದನ್ನ ಮೇವು ಐತಿ, ಇದನ್ನ ಕಿತ್ಕೊಂಡು ಹೋದ್ರಾತ್. ಬರಾ ಕುಡುಗೋಲು ಸುದೇ ತರ್ಲಿಲ್ಲ ನೋಡು.
ಮಾಮ, ಏ ಮಾಮ, ಮರುತೆನ್ನ ಇನ್ನಾವಕಿನ ಮದ್ವಿ ಮಾಡ್ಕೊಂಡ ಸಂಸಾರ ಕಟ್ಟಿ ನನ್ನ ಮರ್ತಡಿ. ಅಕಿಗೆ ಮನ್ಯಾಗ ಬಾಳೆ ಮಾಡಿ ಬರಂಗಿಲ್ಲ, ಆಕಿನ ಈ ಮನ್ಯಾಗ ಬಾಳೆ ಮಾಡಿ ಬರಂಗಿಲ್ಲ ಮಾಮ.
ಮಾಮ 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 ಮಾಮ.
ಯಾರವ್ರು ಹೋದ್ರವ್ರು?
ಮಾಮ.
ಯಾವ್ದೋ ಸಣ್ಣ ಹುಡುಗರು ದನಿ ಕೇಳಿಸಿದಂಗ ಆಕೈತಿಲ್ಲ, ಯಾರ್ದಾರ ನೋಡ್ಗಪ್ಪ. ಏ ಎಲ್ಲದರ?
ಮಾಮ.
ಯಾರವ್ರು ಹೋದ್ರವ್ರು? ಇಷ್ಟೊತ್ತಿನಾಗ ಯಾವ ಬಂದಿರ್ಬೇಕಿಲ್ಲಿ ಹುಡುಗರ? ಏ ಪುಟ್ಟಿ, ಯಾರ್ ನೀ?
ಮಾಮ, ನಾ ಯಾರ ಕೂನ ಹಿಡಿಲ್ಲ.
ಏ ಪುಟ್ಟಿ, ನೀನ್ ಯಾವಾಗೂ ನೋಡಿಲ್ಲ, ನೋಡಿದ್ರ ಗೊತ್ತತ್ತಿದ್ದಿ. ನಿನ್ ಹೆಸರೇಡ?
ನಾ ಹೇಳಲ್ಲ.
ಏ ಪುಟ್ಟಿ, ನಿಂದ್ರಲ್ಲ. ಯಾರ್ದಿದ್ ಹುಡುಗಿ? ಆ ಇದನ್ ಯಾವತ್ತೂ ನೋಡೇ ಇಲ್ಲ. ಆ ಏ ಪುಟ್ಟಿ, ಎಲ್ಲಿ ಓಡೋಕಿ? ನಿಂದ್ರ, ನಾನು ಬರ್ತೇನ. ಏ ಪುಟ್ಟಿ, ಏ ಲೇ, ಅಲ್ಲ ನಿಮ್ಮವ್ವ ಯಾರ, ನಿಮ್ಮ ಅಪ್ಪ ಯಾರ? ಆ ಅದನ್ನೇನು ಹೇಳಬಲ್ಲಿಲ್ಲ.
ಅದನ್ ತಗೊಂಡ್ ನೀ ಏನ್ ಮಾಡವ?
ಈಟ ಅಧಿಕಾರ ಎಷ್ಟ್ ಚಿನ್ಕುರುಳಿ ಹಂಗ ಮಾತಾಡ್ತೀಯ?
ನೀ ನನ್ ಬಿಟ್ರು ನಾನ್ ಬಿಡಂಗಿಲ್ಲ.
ಆ, ಏ ಅಲ್ಲ, ನೋಡಕ್ ಸಣ್ಣ ಹುಡುಗಿ ಹಂಗ್ ಕಂಡ್ರು ಒಂದ್ ಬಡದ್ರ ಕಿವಿಗಡ್ಡಿ ಜುಮ್ ಮತ್ತಲ್ಲ. ಯಾರ್ ನೀ? ಆ ಯಾರ್ ಕಳಿಸ್ಯಾರ ಇಲ್ಲಿ ನಿನ್ನ?
ನನ್ ಯಾರ್ ಕಳ್ಸ್ಯಾರ ನಿನ್ಗ್ ಗೊತ್ತಿಲ್ಲ?
ಅಯ್ಯೋ ಅಯ್ಯೋ, ಏ ಯಾರ್ರೀ? ಉಪ್ಪ ಏನ್ ಕೆಟ್ಟ ಹೋದಳು ಯಪ್ಪ ಯಪ್ಪ. ಏ ಏ ಕೈ ಹಿಡಿಯ, ಕೈ ಹಿಡಿಯ. ಯಪ್ಪ ಯಪ್ಪ, ಅಯ್ಯೋ ಉಸುಲ, ಅಯ್ಯೋ ಕಾಲ್ ತೆಗಿಯ.
ನಿಮ್ಮನ್ನು ಬಿಡಂಗಿಲ್ಲ. ಅಪ್ಪ ಮಕ್ಕಳು ನನ್ನ ಮೋಸ ಮಾಡಿ ಕೊಂದೆ. ಬಿಡಂಗಿಲ್ಲ. ನಿಮ್ಮನ್ನ ಜೀವ ತಗೊಂಡು.
ಅಯ್ಯೋ.